ಪತ್ರಿಕಾಗೋಷ್ಠಿ ಸುದ್ದಿಗಳನ್ನು ಕರೆದಿದ್ದೀವಿ ಇಪ್ಪ ಈ ತಿಂಗಳು ಮೊನ್ನೆ ಇಪ್ಪತ್ತೈದನೇ ತಾರೀಕು ಹಾಲು ಒಕ್ಕೂಟದ ಚುನಾವಣೆ ನಡೆದಿತ್ತು ಚುನಾವಣೆಗೆ ಎಲ್ಲ ನಮ್ಮ ಡೆಲಿಗೇಟ್ ಅಧ್ಯಕ್ಷರುಗಳು ನಮ್ಮ ಜನಪ್ರಿಯ ಶಾಸಕರಾದ ಮುಲಬಾಗಲ ತಾಲೂಕಿನ ಸಮೃದ್ಧಿ ಮಂಜಣ್ಣವರು ಇಲ್ಲಿ ಈ ವೇದಿಕೆ ಮೇಲೆ ಆಗಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು ಹೆಸರು ಹೇಳಲು ಜಾಸ್ತಿ ಜನ ಇದ್ದಾರೆ ಹಾಂ ಹೆಸರು ಹೇಳಿದ್ರೆ ಜಾಸ್ತಿ ಇನ್ನೂ ಮಾತಾಡೋ ಜಾಸ್ತಿ ಜನ ಇದ್ದಾರೆ ಆ ಚುನಾವಣೆಗೆ ನನ್ನನ್ನು ಉಸ್ತುವಾರಿ ನೇಮಕ ಮಾಡಿದರು ಆ ಉಸ್ತುವಾರಿಯನ್ನು ರಾತ್ರಿ ಜವಾಬ್ದಾರಿ ತಗೊಂಡು ಎಲ್ಲರೂ ನಮ್ಮ ಜೆ ಡಿ ಎಸ್ಸಿನ ಕಾರ್ಯಕರ್ತರು ಮುಖಂಡರುಗಳು ನನಗೂ ಸಹ ಸಹಕಾರ ಕೊಟ್ಟಿದ್ದಾರೆ ಆ ಸಹಕಾರ ಕೊಟ್ಟಿದ್ದಕ್ಕೆ ಇಬ್ಬರೂ ಪೂರ್ವಕ್ಕೆ ನಮ್ಮ ಕಾಡಿನಲ್ಲಿ ನಾಗರಾಜನವರು ಪಶ್ಚಿಮಕ್ಕೆ ನಮ್ಮ ಶ್ಯಾಮೇಗೌಡನವರು ಇಬ್ಬರೂ ಗೆದ್ದಿದ್ದಾರೆ ಆ ಗೆದ್ದಿರೋದಕ್ಕೆ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸುತ್ತೇನೆ ಸರ್ ಈಗ ಪ್ರಕಾಶ್ ಅವರು ನಿಮ್ಮ ಮೇಲೆ ಒಂದು ಇದು ಮಾಡೋದು ಸರ್ ಏನಂದರೆ ಸ್ನೇಹನ ಪಕ್ಷನ ಅಂದರೆ ನಾನು ಸ್ನೇಹಕ್ಕೆ ಬೆಲೆ ಕೊಡ್ತೀನಿ ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ರು ನಾನು ಸ್ನೇಹಕ್ಕೆ ಬೆಲೆ ಕೊಟ್ಟಿದ್ದೀನಿ ಅವ್ರು ದೊಡ್ಡವರು ಮಾತಾಡಿದ್ದಾರೆ ಅಲ್ವಾ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ದೊಡ್ಡವರು ಆ ಜಾಗದಲ್ಲಿ ನಾನಿದ್ರು ಮಾತಾಡ್ತಾಯಿದ್ದೆ ಈ ಮಾತು ಹ್ಞೂ ಅವ್ರಿಗೆ ನೋವಿರುತ್ತೆ ನಾವು ಮಾಡಿಲ್ಲ ಅಂತ ನೋವಿದೆ ಆದರೂ ನಾನು ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು ಪಕ್ಷ ನೋಡಿದ್ದೀನಿ ಆ ಜಾಗದಲ್ಲಿ ನಾನಿದ್ರೂ ಮಾತಾಡ್ತಿದ್ದೆ ಮಾತಾಡಿದ್ದಕ್ಕೆ ಅಭಿನಂದನೆ ಮಾಡ್ತಾ ಇದ್ದೀನಿ ಅವ್ರಿಗೆ ಸರ್ ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು ಎರಡನ್ನು ಗೆಲ್ಸಿದ್ದೀವಿ ಅಂತ ಹೇಳ್ತಾ ಇದ್ದೀರ ಮೂರ್ಗೆ ಜವಾಬ್ದಾರಿ ಮೂರ್ಗೆ ನನ್ಗೆ ಕೊಟ್ಟಿಲ್ಲ ಆಯಮ್ಮ ಹಾಕೋದು ನನಗೆ ಗೊತ್ತಿಲ್ಲ ಆಮೇಲೆ ಕೋಲಾರ ಅನೌನ್ಸ್ ಮಾಡಿದೆ ಬಟ್ ಎರಡನ್ನೂ ನಾನು ಜವಾಬ್ದಾರಿ ತೊಗೊಂಡಿದ್ದೀನಿ ಆಯಮ್ಮ ಜವಾಬ್ದಾರಿ ತಗೊಳ್ಳಕ್ಕೆ ಎರಡು ಮೂರು ದಿವಸ ಇತ್ತು ಮಾಡಕ್ಕೆ ನನಗಾಗಿಲ್ಲ ಅಯಮ್ಮ ಡೈರೆಕ್ಟಾಗಿ ಹೇಳಿದೆ ಇದು ಎರಡು ಮೂರು ದಿವಸದಲ್ಲಿ ಮಾಡೋಕ್ಕಾಗಲ್ಲಮ್ಮ ಕೋಲಾರ ಇದೆ ಶ್ರೀನಿವಾಸ ಇದೆ ಮುಳುಬಾಲ್ ಇದೆ ಮೂರು ಕಡೆನೂ ಮಾಡಬೇಕಾಗುತ್ತೆ ಆಗಲ್ಲ ಅಂತ ಆಯ್ಮ್ಮಗು ನಾನು ಹೇಳಿದ್ದೆ ಪಕ್ಷ ತೀರ್ಮಾನ ತಿಳ್ಕೊಂಡ್ಮೇಲೆ ನೀವು ಹೆಂಗ್ ಮಾಡಕ್ ಬರಲ್ಲ ಅಂತ ನಾನು ಮಾಡಲ್ಲ ಮಾಡಿಲ್ಲ ಮೂರ್ ದಿವಸ ನಾವೇನ್ ಮಾಡ್ತೀರಾ ನಮ್ ತಾಲೂಕಿಗೆ ನಮ್ ಮತ್ ಯಾಕೆ ಕೇಳಿದ್ರು ಅವ್ರಿಗೆ ಹಾಕ್ಸಿದ ಕಾಂಗ್ರೆಸ್ ಬೆಂಬಲಿತ ಮಹಾಲಕ್ಷ್ಮಿ ಅವರು ಗೆದ್ದ ಮೇಲೆ ಬಂದು ನಿಮ್ಗೆ ಅದು ಮೊದ್ಲಿಂದ ವಿಶ್ವಾಸ ಇತ್ತು ಅವ್ರಿಗೂ ನಮ್ಗೆ

ಈಗ ಮತ್ತೆ ನಿಮಗೆ ಜಿಲ್ಲಾ ಮಟ್ಟದಲ್ಲಿ ಜವಾಬ್ದಾರಿ ನೀಡಬೇಕೆಂಬ ಕೂಗು ಬರ್ತಾ ಇದೆ ಅದು ಪಕ್ಷ ತೀರ್ಮಾನ ಹೈಕಮಾಂಡ್ ತೀರ್ಮಾನ ನಮ್ಮ ಅಧ್ಯಕ್ಷ ತೀರ್ಮಾನ ನಮ್ಮ ಮುಖಂಡರು ಎಲ್ಲರೂ ಎಲ್ಲರೂ ಸೇರಿ ಜವಾಬ್ದಾರಿ ಕೊಟ್ಟರೆ ತಗೋಬೇಕು ನೀವು ನಿಭಾಯಿಸೋಕ್ಕೆ ರೆಡಿ ಇದ್ದೀರಾ ಎಲ್ಲರೂ ಕೊಟ್ಟ ಮೇಲೆ ನಿಭಾಯಿಸ್ಬೇಕು ನೀವು ಕೊಟ್ಟರು ನಿಭಾಯಿಸ ಒಂದು ಕಡೆ ಕಾಂಗ್ರೆಸ್ನ ಸಾಫ್ಟ್ ಒಂದು ಕಡೆ ಕಾಂಗ್ರೆಸ್ನ ಸಚಿವರೇ ನಿಮ್ಮ ಆಪ್ತರಾಗಿ ನೀವು ಆಪ್ತರಾಗಿದ್ದೀರಾ ಇನ್ನೊಂದು ಕಡೆ ಈ ಪಕ್ಷದ ಇದರಲ್ಲೂ ಎರಡನ್ನೂ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ ಅವರು ವಿಶ್ವಾಸ ಅವರು ಇಲ್ಲ ನಮ್ಗೆ ನಮ್ಮ ಪಕ್ಷಕ್ಕೆ ಅವ್ರು ಬೇಕು ಅಂತ ಅವ್ರು ಕೂಗ್ತಾ ಇದ್ದಾರೆ ಈ ಪಕ್ಷ ನಿಮ್ಗೆ ಬೇಕು ಅಂತ ಅದು ಎರಡ ಪಕ್ಷನೂ ನಿಮ್ಮನ್ನ ಕಲಿತಾ ಇದೆ ಇದಕ್ಕೆ ಏನು ಉತ್ತರ ಕೊಡ್ತಾರೆ ಹೆಂಗ ನಮ್ಮ ಪಕ್ಷದಲ್ಲಿ ಇದ್ದೀವಲ್ಲ ಈಗ ಬಂದ್ಬಿಟ್ಟಿದ್ವಿ ಅಲ್ಲ ಈಗ ಎರಡಕ್ಕೂ ಸೆಳೀತಾ ಇದ್ದಾರೆ ಯಾವ ಕಡೆ ಒಳಬಹುದು ನಾವೇನು ಮಾಡಕ್ಕಾಗಲ್ಲ ಅನೈತಿಕ ಸಂಬಂಧ ಇತ್ತು ಅಂತಾರೆ ಪಕ್ಷ ಕಾಂಗ್ರೆಸ್ ಅವರು ಜೊತೆ ಆ ಸಂಬಂಧ ಸಪೋರ್ಟ್ ಮಾಡಿದ್ರು ಅನ್ನೋ ಪದ ಗೊತ್ತಿಲ್ಲ ಕಡೆ ಹೇಗೆ ಮುಂದುವರ್ಸಿರ ಇಲ್ಲ ಇಲ್ಲಿಗೆ ಈ ಚುನಾವಣೆಯಿಂದ ವೈಮನಸ್ಸಾಗಿ ಹೇಗೆ ಬೆಳಿಬಹುದು ಸರ್ ನಿಮ್ಮ ಸ್ನೇಹ ಸ್ನೇಹ ಮುಂದುವರ್ಸ ಸ್ನೇಹಕ್ಕೂ ಹೇಳಿದ್ದಾರೆ ಇಂಡಿಪೆಂಡೆಂಟ್ ಇಲ್ಲ ಅಂತ ಅವಾಗ ಹೇಳಿದ ದೊಡ್ಡವರು ಅದಕ್ಕೆ ಸ್ವಂತ ಮಾಡ್ಕೊಳ್ತೀವಿ ನಾನು ಹೇಳಿದಾರೆ ಅವ್ರ ಜಾಗದಲ್ಲಿ ಮಾತು ಮಾತಾಡ್ತೇನೆ ಅವ್ರ ನೋವಾಗಿದೆ ಜೊತೆಯಲ್ಲಿಲ್ಲ ವಿಶ್ವಾಸದಲ್ಲಿ ಇದ್ವಲ್ಲ ಸಪೋರ್ಟ್ ಮಾಡಿಲ್ಲ ಅಂತ ನೋವಿದೆ ಅಂದಿದ್ದಾರೆ ತಪ್ಪೇ ನೀವು ಅವ್ರು ಮಾತಾಡಿದಕ್ಕೆ ತಪ್ಪೇ ನೀವು यो सामान न त गयो गयो गन्दिसकी गर्नु हुन्छ न त न त